ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಗಂಗಾವತಿ ಇವರ ಸಹಯೋಗದಲ್ಲಿ ಇದೇ ಜನವರಿ 31, ಫೆಬ್ರವರಿ 1ರಂದು ಕನಕಗಿರಿ ತಾಲೂಕಿನ ಮುಸ್ಲಾಪುರ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2022-23ನೇ ಸಾಲಿನ ಮುಸ್ಲಾಪುರ್ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬವನ್ನು ಹಮ್ಮಿಕೊಳ್ಳಲಾಗಿದೆ. ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Shivaraj Dalali YouTube channel. ಇವತ್ತು ನಾವು ನಮ್ಮೂರಲ್ಲಿ ಕಲಿಕಾ ಹಬ್ಬ ಅಂತ ಮಕ್ಕಳಿಗೆ ಓದೋದಕ್ಕೆ ಪ್ರೋತ್ಸಾಹ ಮಾಡೋದಕ್ಕೆ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅದರ ಹೆಸರು ಕಲಿಕಾ ಹಬ್ಬ ಅಂತ. ಈ ಕಲಿಕಾ ಹಬ್ಬದಲ್ಲಿ ನಮ್ಮ ಹಿರಿಯರ ಕಾಲದ ಡ್ಯಾನ್ಸು ಮತ್ತು ಕುಂಭಮೇಳ ಜರಗಲಿದೆ. ಇವತ್ತೊಂದು ಕುಂಭಮೇಳದ ಜೊತೆಗೆ ಮತ್ತೇನು ಕೋಲಾಟ ಮತ್ತು ಲಂಬಾಣಿಯವರ ಡ್ಯಾನ್ಸ್, ಇನ್ನಿತರ ಡ್ಯಾನ್ಸ್ಗಳು ಇದ್ದಾವೆ. ನಾನು ಈ ವಿಡಿಯೋನ ವಿಡಿಯೋಗಳನ್ನು ಮಾತ್ರ ಕಟ್ ಕಟ್ ಮಾಡಿ ಹಾಕ್ತೇನೆ, ನೋಡಿ ಆನಂದಿಸಿ. Thanks. ಲಂಬಾಣಿಯವರ ಡ್ಯಾನ್ಸ್ ಫ್ರೆಂಡ್ಸ್. ನಮ್ಮ ಶಿಕ್ಷಕರು ಮತ್ತು ಮತ್ತೆ ಸ್ಕೂಲ್ ಮಕ್ಕಳು ಡ್ಯಾನ್ಸ್ ಮಾಡುವ ನೋಡಿ.
ನಗಾರುಗಳನ್ನು ಬಾರಿಸುವವರು ಕಲಿಕಾ ಬಾವುಟವನ್ನು ಹಿಡಿದು ಆರಿಸುವವರು.
ಶಾಲಾ ಮಕ್ಕಳು ಶಿಕ್ಷಣದ ಬಗ್ಗೆ ಸಾರುವ ವೇಳೆ.
Kalika habba ಜರುಗುವ ವೇಳೆ ಒಂದು ಜಾತ್ರೆಯೇ ಜರುಗಿದಂತಿತ್ತು.
ಹೋಗೋಣ ತಡಿ, ಅವ್ರು ಮುಂದಕ್ಕೆ ಬರಲ್ಲ.
<laughs> ಗುಡ್ಡಗಾಡಿನವರ ಸಾಹಸ.
ಮುಂದ್ ಕಲ್ಸ್ರಿ, ಇಲ್ಲೇ ಇರ್ಲಿ, ಇನ್ನ ಹಿಂದದ ಕುಂಭಮೇಳ ಇನ್ನ ಬಂದಿಲ್ಲ, ಮುಂದ್ ಕಲ್ಸ್ರಿ.
ಮುಂದ್.
ಫ್ರೆಂಡ್ಸ್, ಇನ್ನು ತೋರಿಸಲಿಕ್ಕೆ ತುಂಬಾನೇ ಇತ್ತು, ವಿಡಿಯೋ ಲೆಂತ್ ಆಗೋ ಕಾರಣ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.